Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಅದನ್ನ ಕೇಳ್ಬೇಕಾದ್ರೆ ಈ ಥರ ಎಲ್ಲರಿಗೂ ಮ- ಸಂಕೋಚ ಇತ್ತು. ನಾವು ಅದನ್ನು ಒಂದೆರಡು ವರ್ಷದಲ್ಲಿ ಈ ನಲ್ವತ್ತು ಟೀಮ್ಗಳಿಂದ ಸ್ಟಾರ್ಟ್ ಮಾಡ್ದೋ. ಈಗ ನಮ್ಮಲ್ಲಿ ಹುಡುಗರದ ಟೀಮು ಅರವತ್ತಕ್ಕೆ
ಬರ ಕ್ರಿಕೆಟ್ ಟೂರ್ನಮೆಂಟ್ಗೆ ಖುದ್ದಾಗಿ ಆಗಮಿಸಿದ್ದಾರೆ. ಅವರಿಗೆ ಅಪಾರವಾದಂಥ ಗೌರವ ಈ ಟ್ರೈಬ್ಸ್ ಮೇಲಿದೆ. ಬನ್ನಿ, ಅವ್ರ ಜೊತೆ ಮಾತಾಡ್ಸ್ತೀನಿ. ಬನ್ನಿ, ಅವ್ರ ಜೊತೆ ಏನೇನು.
ಆ್ಯಂಡ್ ನಾನು ಕ್ರಿಕೆಟ್ ಟೂರ್ನಮೆಂಟ್ ಅಂದರೆ ನಮ್ಮದು ಮೂರು ದಿವಸ ಬೆಂಗಳೂರಲ್ಲಿ ಮ್ಯಾಚ್ ನಡೀತು. ನಾರ್ಮಲಾಗೆ ಸಿಂಪಲಾಗಿ ನಮ್ಮ ಕೊರಿಯೋಗ್ರಾಫರ್ಸ್ ಎಲ್ಲ ಸೇರಿ ಮಾಡಿದಷ್ಟೇ.
ಏನಪ್ಪ ಅಂದರೆ ಪರಿಸರವನ್ನು ಉಳಿಸಿ, ಆದಷ್ಟು ನಾವು ಅರಣ್ಯವನ್ನು ಸಂರಕ್ಷಣೆ ಮಾಡಿ ಆದಿವಾಸಿಗಳನ್ನ ಕೂಡ ಬೆಳೆಸಬೇಕಾಗಿದ್ದು ಅವರು.
ಅವರು ಇಲ್ಲಿ ಒಂದು ದಾಂಪತ್ಯ ಜೀವನ ಕಾಲಿಟ್ಟಿದ ಉದಾಹರಣೆಗಳು ಬೇಕಾದಷ್ಟಿದೆ. ಏನಾಗಿದೆ ಅಂತಂದರೆ ನಾವು
ಕಳೆದ ವರ್ಷ ಕಕ್ಕೆರೆ ಮನೆ ಆಯಿತು. ಇವತ್ತು ಈ ವರ್ಷ ಒಂದು ಮನೆತನ ಆಗಿದೆ, ಮುಂದಿನ ವರ್ಷದಲ್ಲಿ ಒಂದು ಮನೆತನ ಆಗಿದೆ, ಪ್ರತಿ ವರ್ಷ ಆಗುತ್ತೆ ಇರುತ್ತೆ. ಅದರಿಂದ
ಬಂದು ಎಲ್ಲರೂ ನಾವು ಕೂಡ ಎಲ್ಲದರಲ್ಲೂ ಭಾಗವಹಿಸಬೇಕು ಅನ್ನಂಗೆ ಈಗ ಕಾಡು ಬಿಟ್ಟು ನಾಡಿಗೆ ಯಾವ ರೀತಿ ಬಂದಿದ್ದಾರೆ ಅದೇ ರೀತಿ ಎಲ್ಲ ಬಂದು ಎಲ್ಲ ಭಾಗವಹಿಸ್ತಾ ಇರೋದು ಭಾಳ ಒಳ್ಳೆಯದು, ಭಾಳ ಸಂತೋಷದ ವಿಚಾರ. ಅದೇ ರೀತಿ
ನಾನು ಒಂದು ಡೈಲಾಗ್ ಹೇಳ್ತೀನಿ. ಕುರಿ ಹಾಲಿನಲ್ಲಿ ನೊರೆ ಜಾಸ್ತಿ, ಜೇನು ಕುರುಬರ ಹೃದಯದಲ್ಲಿ ಪ್ರೀತಿ ಜಾಸ್ತಿ. ಅಲ್ಲ ಸರ್, ನಾನು ವಾಯ್ಸ್ ಸರ್. ಆಮೇಲೆ ಲಾಸ್ಟ್ ಟೈಮ್ ನಾವು ದುಬೈಗೆ ಬಂದಾಗ ಸಿಕ್ಕಾಪಟ್ಟೆ ಪ್ರೀತಿ.
ಇದೀಗ ಸೀಸನ್ ಸಿಕ್ಸ್
ಜೇನು ಕುರುಬ ಅಯ್ಯಪ್ಪ ಆಗಿ ಕಳೆದ ಆರು ವರ್ಷದಿಂದ ಯಶಸ್ವಿಯಾಗಿ ಇಂಥ ಒಂದು ಕ್ರೀಡಾಕೂಟವನ್ನು ಈ ಒಂದು ತಿತಿಮತಿ ಗ್ರೌಂಡಲ್ಲಿ ಮಾಡ್ತಾ ಇದ್ದಾರೆ ಸರ್. ಎಷ್ಟು ಖುಷಿ ಆಗುತ್ತೆ ಸರ್?
ಸರ್, ನಾವು ಇದರಲ್ಲಿ ಇಡೀ ಕಾಡಲ್ಲಿ ಏನು ನಾವು ಜಯ ಸಿಕ್ತು ಕಾಡಲ್ಲಿ ಮತ್ತು ಫಾರೆಸ್ಟ್ ಇಲಾಖೆಗಳ ಮಧ್ಯೆ, ಅದರಷ್ಟೇ ನಮಗೆ ಖುಷಿ ಆಗುತ್ತೆ. ನಮ್ಮ ಎಲ್ಲ ಕಾಡಲ್ಲಿರುವಂಥ ಎಲ್ಲ ಮಕ್ಕಳನ್ನು ಕರ್ಕೊಬಂದು ಒಂದು ಕಡೆ ಸೇರಿಸೋದಿದೆಯಲ್ಲ, ತುಂಬ ಖುಷಿ ಕೊಡ್ತದೆ ಸರ್ ಅದ್ರದ್ದು.
ಈಗ ಜನ ನಿಮಗೆ ಕರೆದಾಗ ಇಂಥ ಒಂದು ಕ್ರೀಡಾಕೂಟ ಇದೆ ಬನ್ನಿ ಸಾಕಾರ ಮಾಡಿ ಅಂತ ಹೇಳಾಗ ಸರ್ ಯಾವ ರೀತಿ ರೆಸ್ಪಾನ್ಸ್ ಬರ್ತದೆ?
ನಮಗೆ ಫಸ್ಟ್ ಫಸ್ಟ್ ಎರಡು ಸಾವಿರದ ಹದಿನೆಂಟರಲ್ಲಿ ಹದಿನೆಂಟು ಹತ್ತೊಂಬತ್ತರಲ್ಲಿ ಪ್ರಾರಂಭ ಮಾಡೋದು.
ಅಂದರೆ ಕ್ರೀಡೆ ಅಂದರೆ ಬರೀ ಇದು ಕ್ರೀಡಾಕೂಟ ಅಂದರೆ ಅದು ನಮಗಲ್ಲ, ನಾವೇನೋ ಗೆಡ್ಡೆ ಗೆಣಸು ತಿಂದ್ಕೊಂಡು ಅಥವಾ ಕಾಡಲ್ಲಿ ಬರೀ ಬೇರೆ ಏನೋ ರೀತಿಯಲ್ಲಿ ಆಡೋದು ಅದೊಂದು ಕ್ರೀಡಾಕೂಟಕ್ಕೆ. ಈಗ ಇಂಥ ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಈ ಈ ಥರ ಈ ಜಗತ್ತಿನಲ್ಲಿ ನಾವೇನು ಬಂದು ತೋರಿಸ್ಬೇಕು, ಅದನ್ನು ಕೇಳಬೇಕಾದ್ರೆ ಈ ಥರ ಎಲ್ಲರಿಗೂ ಮ ಸಂಕೋಚ ಇತ್ತು. ನಾವು ಅದನ್ನು ಒಂದೆರಡು ವರ್ಷದಲ್ಲಿ ನಲ್ವತ್ತು ಟೀಮ್ಗಳಿಂದ ಸ್ಟಾರ್ಟ್ ಮಾಡ್ದೋ. ಈಗ ನಮ್ಮಲ್ಲಿ ಹುಡುಗರದ ಟೀಮು ಅರವತ್ತಕ್ಕೆ ಬಂದು ನಿಂತಿದೆ. ನಮ್ಮ ಇದು ಸಕ್ಸಸ್ ಅಂದ್ಕೊಳ್ತೀನಿ, ನನಗೆ ಖುಷಿ ಆಗುತ್ತೆ.
ಓಕೆ ಸರ್, ಮಹಿಳೆಯರು ಫಸ್ಟ್ ಟೈಮ್ ಅವ್ರನ್ನ ಕೂಡ ನೀವು ಕರ್ಕೊಬಂದು ಅವ್ರಿಗೊಂದು ಮ್ಯಾಚ್ ಕೊಡಿಸಿದ್ರಿ, ಅವ್ರಿಗೂ ಒಂದು ಕ್ರೀಡೆಯಲ್ಲಿ ಭಾಗವಹಿಸಕ್ಕೆ ಅವಕಾಶ ಕೊಟ್ರಿ, ಅದ್ರ ಬಗ್ಗೆ ಏನು ಹೇಳಕ್ಕೆ ಸರ್?
ಅಂದರೆ ಇತ್ತೀಚಿನ ಸ್ಪರ್ಧಾತ್ಮಕ ಯುಗದಲ್ಲಿ ಬೇರೆ ಸಮುದಾಯದ ಹೆಂಗಸರುಗಳು ಎಲ್ಲ ರೀತಿಯಲ್ಲಿ ಪ ಕಾಂಪಿಟೇಟಿವ್ ಮಾಡೋಕ್ಕೆ ತಯಾರಿದ್ದಾರೆ. ನಮ್ಮ ಹೆಣ್ಮಕ್ಳು ಕೂಡ ನಾವು ಯಾಕೆ ಕರ್ತಾ ಇರಬಾರ್ದು ಅಂತ ಪ್ರಯತ್ನ ಪಟ್ಟು ಅದರಲ್ಲಿ ನಮ್ಮ ಅಧ್ಯಕ್ಷರಾದಂಥ ನಮ್ಮ ಸತೀಶ್ ಕೂಡ ಅದರಲ್ಲಿ ತುಂಬ ಜ ಮುತುವರ್ಜಿ ವಹಿಸ್ಕೊಂಡು ಇದನ್ನ ಯಾಕೆ ಮಾಡಲ್ಲ ಅಂತ ಐದಾರು ಸಭೆಗಳು ಮಾಡುವೆ ಮತ್ತು ಜನಗಳಿಗೆ ಮುಟ್ಟಿಸುವಂಥ ಕಾರ್ಯಕ್ರಮಗಳಲ್ಲೂ ಆಡಿ ಆಡಿಗಳಿಗೆಲ್ಲ ಹೋಗಿ ನೋಡಿ ಈ ಥರ ಇದೆ ಬನ್ನಿ ಅಂತ. ನಮಗೆ ಸಂತೋಷ ವಿಷಯ ಅಂದರೆ ಈ ಸಲ ಒಂಬತ್ತು ಮಹಿಳೆ ತಂಡ ಭಾಗವಹಿಸ್ತಾರೆ. ಅದಕ್ಕಿಂತ ಸಂತೋಷ ನಮಗೆ ಇನ್ನೇನು ಇನ್ನೇನು ಬೇಕು ಸರ್.
ಸರ್, ಈಗ ಸಮುದಾಯ ಬಾಂಧವರಿಗೆ ನೀವೊಬ್ಬರು ಅಧ್ಯಕ್ಷರಾಗಿ ಜವಾಬ್ದಾರಿ ವ್ಯಕ್ತಿಯಾಗಿ ಇಂಥ ಒಂದು ಕ್ರೀಡಾಕೂಟ ಯಶಸ್ವಿ ಹೆಜ್ಜೆ ಹತ್ರ ಸಾಕ್ತಿರುವಾಗ ಸರ್, ಏನು ಸಮುದಾಯ ಬಾಂಧವರಿಗೆ ಏನು ಕರೆ ಕೊಡೋಕ್ಕೆ ಇಷ್ಟಪಡ್ತಾರೆ?
ನಮ್ಮ ಸಮುದಾಯದವರು ಇನ್ನೂ ಕೂಡ ಸಂಕೋಚ ಮತ್ತು ಇನ್ನೂ ಏನೋ ಒಂದು ಈ ಕೀಳರಿಮೆ, ನನ್ನ ಕೈಯಿಂದ ಆಗುತ್ತೋ, ಇದು ನಮ್ಮ ನಾವು ಮಾಡೋದಲ್ಲ ಬೇರೆಯವ್ರು ಮಾಡೋದಂತ ಆ ಥರ ಮನೋಭಾವನೆ ಬಿಟ್ಟು ಒಂದು ನಾವು ಈಗ ಏನೋ ದಿನ ಕೂಲಿ ನಾಲಿ ಮಾಡಿ ತಿನ್ನೋರು ಜೊತೆಯಲ್ಲಿ ಈ ಥರದ್ದು ಕೂಡ ಕ್ರೀಡಾ ಮನೋಭಾವ ಬಳಸ್ಕೊಂಡ್ರೆ ಮುಂದೊಂದು ದಿನ ನಾವು ಯಾವ ಸಮುದಾಯಕ್ಕೂ ಕೂಡ ಕಮ್ಮಿ ಇಲ್ಲ. ನಮ್ಮಲ್ಲಿ ಕೂಡ ಎಲ್ಲ ರೀತಿಯಲ್ಲಿ ಇದೆ. ನಾವು ನೋಡಿ ಇತ್ತೀಚೆಗೆ ಈ ಕ್ರಿಕೆಟಲ್ಲಿ ಕೂಡ ಮಹೇಂದ್ರ ಸಿಂಗ್ ಧೋನಿ ಅಂತವ್ರು, ಅವರು ಕೂಡ ಆ ಕಡೆ ಜಾರ್ಖಂಡ್ ಟ್ರೈಬ್ಸ್ ಕೂಡ, ನಮ್ಮಲ್ಲಿ ಕೂಡ ಆ ಥರ ಮಹೇಂದ್ರ ಸಿಂಗ್ ಧೋನಿ ಇದ್ದಾನೆ ಅಂದರೆ ಅವಕಾಶ ಇಲ್ಲ. ಒಂದು ಅವಕಾಶನ ಕಲ್ಪಿಸ್ಕೊಡೋಕ್ಕೆ ಜೇನು ಕುರುಬ ಯುವ ಸಮಾಜ ಏನೋ ಒಂದು ಒಂದು ಮೊದಲನೆಂಥದ ಹೆಜ್ಜೆ ಇಟ್ಟಿದೆ. ಇದಕ್ಕೆ ನಮ್ಮ ತಿತಿಮತಿಯ ಗ್ರಾಮಸ್ಥರು ಮತ್ತು ನಮ್ಮ ಈ ಲೋಕಲ್ ಆಗಿರುವ ಎಮ್ ಎಲ್ ಎ ಕೂಡ ನಮ್ಮ ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡ್ಕೊ ಬರ್ತಿದ್ದಾರೆ. ಮುಂದಿನ ದಿನ ಕೂಡ ಇವರ ಸಹಕಾರದೊಂದಿಗೆ ನಾವು ಇನ್ನು ಮುಂದೊಂದು ದಿನ ಮನೆ ಒಂದು ಸಿ ಅಲ್ಲ ಮ ನಮ್ಮ ಶಾಸಕರದ ಒಂದು ಮನೆ ಮಾಡ್ಕೊಂಡಿದ್ದೀವಿ. ಏನೋ ಇಲ್ಲಿ ನಮಗೆ ವಿಶೇಷವಾಗಿ ಪ್ರತ್ಯೇಕವಾಗಿ ನಮ್ಮ ಆದಿವಾಸಿಗಳ ಒಂದು ಕ್ರೀಡಾ ವಸತಿ ಶಾಲೆ ಕೊಡಿ ಸರ್, ಅದು ಕೂಡ ಈ ಭಾಗದಲ್ಲಿ ಕೊಡಿ. ನಮ್ಮ ಮಕ್ಕಳು ಕೂಡ ಇವತ್ತು ಜಿಲ್ಲಾ ಮಟ್ಟ ಆಗಲಿ ರಾಜ್ಯ ಮಟ್ಟಕ್ಕಾಗಲಿ ಒಂದು ಬರಬೇಕು ಅಂತ ನಮ್ಮದೊಂದು ಭಾವನೆ ಸರ್.
ನನ್ನ ಜೊತೆಗಿದ್ದಾರೆ ಡಿ ಕೆ ಡಿ ಖ್ಯಾತಿಯ ರುದ್ರ ಮಾಸ್ಟರ್. ಇವತ್ತು ತಿತಿಮತಿಯಲ್ಲಿ ನಡೆದಿರ್ತಕ್ಕಂಥ ಜೇನು ಕುರುಬರ ಕ್ರಿಕೆಟ್ ಟೂರ್ನಮೆಂಟ್ಗೆ ಖುದ್ದಾಗಿ ಆಗಮಿಸಿದ್ದಾರೆ. ಅವರಿಗೆ ಅಪಾರವಾದಂಥ ಗೌರವ ಈ ಟ್ರೈಬ್ಸ್ ಮೇಲಿದೆ. ಬನ್ನಿ ಅವ್ರ ಜೊತೆ ಮಾತಾಡಿಸ್ತೀನಿ, ಬನ್ನಿ ಅವ್ರ ಜೊತೆ ಏನೇನು ಹಂಚ್ಕೊಳ್ತಾರೆ ಅನ್ನೋದನ್ನ ಕೇಳ್ಕೊಬರೋಣ. ನಮ್ಮ ಜೊತೆಯಲ್ಲಿ ಇದ್ದಾರೆ ಬೆಸ್ಟ್ ಫ್ರೆಂಡ್, ಇಡೀ ರಾಜ್ಯಕ್ಕೆ ಬೇಕಾದಂಥ ಒಂದು ಕ್ರೀಡಾಪಟುನು ಹೇಳ್ಬೋದು, ಒಂದು ಡ್ಯಾನ್ಸ್ ಪಟು ಅಂತ ಹೇಳ್ಬೋದು. ನಮ್ಮ ಜೊತೆಗಿದ್ದಾರೆ ನಮ್ಮ ಆತ್ಮೀಯರಾದಂಥ ಗೆಳೆಯರು, ಇಡೀ ನಾಡಿಗೆ ಬೇಕಾದಂಥವ್ರು. ಸರ್, ಇಂಥ ಒಂದು ಪರಿಸರಕ್ಕೆ ಬಂದಿದ್ರಿ, ಇಂಥ ಒಂದು ಜೇನು ಕುರುಬರ ಕ್ರೀಡೆಗೆ ಬಂದಿದ್ರಿ, ತಾವು ಅಷ್ಟು ದೊಡ್ಡ ಬೆಳವಣಿಗೆ ಆದರೂ ಸಹ ಈ ಜನರ ಜೊತೆಗೆ ಬೆರೀತಾರೆ, ಈ ಸಿಂಪ್ಲಿಸಿಟಿ ಬಗ್ಗೆ ಏನು ಹೇಳಿ
ಸರ್? ಏನಿಲ್ಲ ಸರ್, ನಾನು ಇರೋದೇ ಹೀಗೆ ಸರ್. ಅಂದರೆ ನನಗೆ ಈ ಥರ ನೇಚರ್ ಅಂದರೆ, ಈ ಥರ ಜಾಗ ಅಂದರೆ ನನಗೆ ತುಂಬ ಇಷ್ಟ. ನಾನು ಅವಲೇ ಹೇಳ್ದಂಗೆ ಅದಕ್ಕೋಸ್ಕರ ಬಂದೆ ಅಷ್ಟೇ. ಆ್ಯಂಡ್ ನನಗೆ ಕ್ರಿಕೆಟ್ ಅಂದರೆ ತುಂಬ ಇಷ್ಟ ಸರ್. ನಾನು ಕ್ರಿಕೆಟ್ ಅಂದರೆ ಎಲ್ಲೇ ಇದ್ರೂ ಹೋಗ್ತೀನಿ, ಅದಕ್ಕೋಸ್ಕರ ಬಂದಿದ್ದೆ ಸರ್.
ಸರ್?
ಆ್ಯಂಡ್
ತಾವು ದೊಡ್ಡ ಸೆಲೆಬ್ರಿಟಿ, ಅಷ್ಟು ದೊಡ್ಡ ಸಿಟಿಲಿದ್ದೀರಿ, ಅಪಾರವಾದಂಥ ಜನಸೇನೆ ನೀವು ಮಾಡಿದಿರಿ, ಅಪಾರ
ಸರ್ ಹಂಗೆಲ್ಲ
ಅಲ್ಲಿ ಇರುವಂತ ಎಲ್ಲ ಅತಿಥಿಗಳು ಮೈದಾನಕ್ಕೆ ಪ್ರವೇಶ
ಪ್ರೀತಿ ಗಳಿಸಿದಿರಿ ಸರ್. ಇಂಥ ಒಂದು ಪರಿಸರಕ್ಕೆ ಬಂದಾಗ, ಇವ್ರ ಜೊತೆ
ಸರ್.
ಮಾಡಬೇಕು.
ಬೆರೆದಾಗ ಎಷ್ಟೊಂದು ಖುಷಿ ಆಗುತ್ತೆ
ಚಪ್ಪಾಳೆ ಚಪ್ಪಾಳೆ ಬರಬೇಕು.
ಅಂದರೆ ನಾವೇನೇ ಮಾಡಿದ್ರು ಈ ಪ್ರೀತಿ ಸಿಗಲ್ಲ ಸರ್. ನಾವು ಜನ ಸಂಪಾದನೆ ಓಕೆ, ಬೆಂಗಳೂರಲ್ಲಿ ಮಾಡಿದ್ದೀವಿ, ಒಂದು ಹೆಸರು ಮಾಡಿದ್ದೀವಿ, ಎಲ್ಲ ಓಕೆ. ನಮಗೆ ನೆಮ್ಮದಿ ಬೇಕು, ಮೈಂಡ್ ಫ್ರೀ ಆಗಿರಬೇಕು. ನಾವೇನೇ ಕೆಲಸ ಮಾಡಬೇಕು ಅಂದರೆ ನೆಮ್ಮದಿ ಇರ್ಬೇಕು, ಮನಸ್ಸು ಮೈಂಡ್ ಫ್ರೀ ಆಗಿರಬೇಕು. ಇದಕ್ಕಿಂತ ನೆಮ್ಮದಿ, ಇದಕ್ಕಿಂತ ಮೈಂಡ್ ಫ್ರೀ ಜಾಗ ಇನ್ನೆಲ್ಲೂ ಸಿಗಲ್ಲ ಸರ್. ಅದಕ್ಕೋಸ್ಕರ ಈ ಥರ ಜಾಗಕ್ಕೆ ಬಂದಿದ್ದೇನೆ. ಆ್ಯಂಡ್ ನಾನು ಕ್ರಿಕೆಟ್ ಟೂರ್ನಮೆಂಟ್ ಅಂದರೆ ನಮ್ಮದು ಮೂರು ದಿವಸ ಬೆಂಗಳೂರಲ್ಲಿ ಮ್ಯಾಚ್ ನಡೀತು. ನಾರ್ಮಲಾಗೆ ಸಿಂಪಲಾಗಿ ನಮ್ಮ ಕೊರಿಯೋಗ್ರಾಫರ್ಸ್ ಎಲ್ಲ ಸೇರಿ ಮಾಡಿದಷ್ಟೇ. ಇಲ್ಲಿ ಇಷ್ಟೊಂದು ಜನ ಸೇರಿದ್ದಾರೆ, ಇಷ್ಟೊಂದು ಪ್ರೀತಿ ಸಿಗ್ತಿದೆ ಅಂದರೆ ಇದಕ್ಕಿಂತ ಬೇರೆ ಇನ್ನೇನು ಇಲ್ಲ ಸರ್.
ಸರ್? ಏನು ಮೆಸೇಜ್ ಕೊಡ್ತೀರಿ? ಇಲ್ಲಿ ಕೊಡಗಿಗೆ ಬಂದಿದ್ರಿ, ಅದರಲ್ಲೂ ತಿತಿಮತಿಗೆ ಬಂದಿದ್ದೀರಿ, ಇಲ್ಲಿ ಟ್ರೈಬ್ಸ್ ಇರೋ ಜಾಗಕ್ಕೆ ಬಂದಿದ್ದೀರಿ, ಜನರಿಗೆ ಯೂತ್ಸ್ಗೆ ಏನು ಮೆಸೇಜ್ ಕೊಡ್ಬೋದು?
ಏನಿಲ್ಲ ಸರ್, ನಮ್ಮ ಬೆಂಗಳೂರಲ್ಲಿರೋರೆಲ್ಲ ಕಲಿಬೇಕು. ಬೆಂಗಳೂರಲ್ಲಿ ಎಷ್ಟೋ ಮರಗಳನ್ನ ಕಟ್ ಮಾಡ್ತಿದ್ದಾರೆ, ಬೆಂಗಳೂರಲ್ಲಿರೋದು ಎಲ್ಲನೂ ಹಾಳು ಮಾಡ್ತಿದ್ದಾರೆ. ಇದನ್ನ ನೋಡಿ ಈ ಥರ ಜಾಗಕ್ಕೆ ಬಂದು ಈ ಥರ ನೇಚರ್ನ ಎಂಜಾಯ್ ಮಾಡೋದು. ಮತ್ತೆ ಬೆಂಗಳೂರಲ್ಲಿ ಗಾಳಿ ಗೀಳಿ ಎಲ್ಲ ತುಂಬ ಕಷ್ಟ. ಬಿಸಿಲು ಬಂದರೆ ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಮಳೆ ಬಂದರೆ ಎಲ್ಲಾದರೂ ನಿಂತ್ಕೊಳ್ಳೋಕೆ ಜಾಗ ಇಲ್ಲ. ಈ ಥರ ಜಾಗ, ಈ ಥರ ನೇಚರ್ನ ಎಂಜಾಯ್ ಮಾಡೋಕ್ಕೆ ಬೇರೆ ಇನ್ನೆಲ್ಲೂ ಜಾಗ ಇಲ್ಲ ಸರ್, ಅಷ್ಟೇ.
ವೆರಿ ಹ್ಯಾಪಿಲಿ
ಹ್ಯಾಪಿ ಸರ್, ಸಿಕ್ಕಾಪಟ್ಟೆ happy sir. I am very happy sir, very happy sir.
thank you sir.
Thank you sir, thank you sir.
ನಮಗೆ ನಮ್ಮ ಜೊತೇಲಿ ಇವತ್ತು ಒಂದು ವಿಶೇಷ ಅತಿಥಿ ನಮಗೆ ಸಿಕ್ಕಿದ್ದಾರೆ, ಮಿಮಿಕ್ರಿ ಶ್ಯಾಮ್ ಅವರು. ಎಷ್ಟು ಸಿಂಪಲ್ ಆಗಿದ್ದಾರೆ ನೋಡಿ, ಅಷ್ಟೊಂದು ದೊಡ್ಡ ಸ್ಟಾರ್ಗಳಾದರೂ ಇಲ್ಲಿ ಎಲ್ಲ ಬಂದು ಬರೀತಿದ್ದಾರೆ ಸರ್. ಎಷ್ಟೊಂದು ಖುಷಿ ಆಗುತ್ತೆ ಈ ಒಂದು ಕೊಡಗಿಗೆ ಬಂದಾಗ ಸರ್?
ತುಂಬ ಖುಷಿ ಆಗುತ್ತೆ ಸರ್. ಯಾಕಂತ ಹೇಳಿದ್ರೆ ಸಿಟಿಲಿ ನಾವು ಸಾಕಷ್ಟು ಜನಗಳ ಪ್ರೀತಿ ನಾವು ನಾವು ಕಾಣ್ತೀವಿ. ಸೊ ಕೆಲವೊಂದು ಫೇಕ್ ಇರುತ್ತೆ, ಕೆಲವೊಂದು ರಿಯಲ್ ಇರುತ್ತೆ. ಸೊ ಒಳ್ಳೇದು ಕೆಟ್ಟದ್ದು ತಿಳಿದಿರೋಂಥ ಮುಗ್ಧ ಜನ ನಮ್ಮ ಕಾಡು ಜನ. ಸೊ ಆದಿವಾಸಿಗಳ ಜನ ಏನಿದ್ದಾರೆ, ಜೇನು ಕುರುಬರ ಸಂಘ. ಸೊ ಇವರಿಗೆ ನಾನು ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ತಾ ನಾನು ಮತ್ತು ರುದ್ರ ಇವತ್ತು ಈ ಒಂದು ಕ್ರಿಕೆಟ್ ಟೂರ್ನಮೆಂಟಿಗೆ ಬಂದೀವಿ. ತುಂಬ ಸಂತೋಷ ಆಗ್ತದೆ. ಕೊಡಗು ನನ್ನ ಒಂದು ಫೇವ್ರೆಟ್ ಪ್ಲೇಸು. ಕೊಡಗಲ್ಲಿರುವಂಥ ಜನತೆಗೆ ನಾನು ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ಪರಿಸ ಪರಿಸರನ ಉಳಿಸಿ, ಆದಷ್ಟು ನಾವು ಕ ಅರಣ್ಯವನ್ನು ಸಂರಕ್ಷಣೆ ಮಾಡಿ ಆದಿವಾಸಿಗಳನ್ನ ಕೂಡ ಬೆಳೆಸಬೇಕಾಗಿದೆ.
ದಯವಿಟ್ಟು ನಮ್ಮ ಸದಸ್ಯರು ಅಲ್ಲಿವರೆಗೂ ಹೋಗಿ, ಸದಸ್ಯರು
ಅವ್ರಿಗೂ ಕೂಡ ಒಂದು ಸಮಾನತೆ ಹಕ್ಕು ಸಿಗಲಿ, ಅವರು ಕೂಡ ಸಾರ್ವತ್ರಿಕವಾಗಿ ಸರ್ವರಂತೆ ಅವರು ಕೂಡ ಸೌಖ್ಯವಾಗಿರ್ಬೇಕು ಅಂತ
ರುದ್ರ ಮಾಸ್ಟರ್ ಜ ನೀವು ರೈಟ್ ಹ್ಯಾಂಡ್ ಆಗಿ ಇರ್ತೀರಿ ಸದಾ, ಅವ್ರ ಜೊತೆ
ನಮ್ಮ ಸದಸ್ಯರು
ಸರ್.
ಇರ್ತೀರಿ.
ಅಂದರೆ ರುದ್ರ ನಾನು ಒಂಥರ ಕ್ಲೋಸ್ ಫ್ರೆಂಡು ಒಂದು ಹದಿನೈದು ವರ್ಷದಿಂದ.
ದಯವಿಟ್ಟು ಮೈದಾನದ ಎಲ್ಲ ಬದಿಯಲ್ಲಿ ನೋಡಿ.
ಸೊ ನಾನೇ ಅವನ್ನ ಫೋರ್ಸ್ ಮಾಡಿ ಅವನಿಗೆ ಈ ಥರ ಹಿಂಗೆ ನಡೀತಾ ಇದೆ ಅಂತೆಲ್ಲ ಹೇಳಿ ಮನಸ್ಫೂರ್ತಿಯಾಗಿ ಇಬ್ಬರು ಬಂದಿದ್ದೀವಿ.
ಮಳೆಯ ಕಾರಣ ಸ್ಥಗಿತವಾದಕ್ಕೆ ಈ ಸಮಯದ ಸ್ವಲ್ಪ ಅಭಯ. ತೀರ್ಪುಗಾರರಂತೂ ಒಂದು ನಿಮಿಷ ವೇಟ್ ಮಾಡಬಾರ್ದು, ಒಂದು ಸೆಕೆಂಡ್ ಆ ರೀತಿ ಪಂದ್ಯ ನಡೆಸ್ಕೊಳ್ಬೇಕು.
ಆ್ಯಕ್ಚುಲಿ ನಾವು ಚಿಕ್ಕಮಂಗ್ಳೂರ್ಗೆ ಹೋಗ್ಬೇಕಾಗಿತ್ತು. ಸೊ ಅಲ್ಲಿ ಪ್ರೋಗ್ರಾಮ್ ಬಿಟ್ಟು ಇಲ್ಲಿ ಬಂದಿದ್ದೀನಿ. ಸೊ ಮುಗಿಸ್ಕೊಂಡು ಈಗ ಹೋಗ್ತಾ ಇದ್ದೀನಿ
ಇವತ್ತೆಲ್ಲ ಜನರನ್ನ ಒಂದು ವಿಶೇಷವಾಗಿ ಟ್ರೈಬ್ಸನ್ನ ಕಾಣಾಗ ಒಂದು ಖುಷಿ ಆಗುತ್ತೆ.
ಸರ್. ಟ್ರೈಬ್ಸ್ ಅಂದರೆ ಅವರೊಂಥರ ದೇವರು ಸರ್. ಯಾಕಂದರೆ ಅವರು ಅರಣ್ಯವನ್ನು ಸಂರಕ್ಷಣೆ ಮಾಡ್ತಾರೆ, ಅರಣ್ಯ ಇಲಾಖೆ ಜೊತೆ ಅವರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಫಾರೆಸ್ಟ್ ಅಂದರೆ ನಂಗೆ ಅವಾಗಲಿಂದನೂ ಖುಷಿ. ಯಾಕಂದರೆ ನಮ್ಮ ನವೀನ್ ಸರ್ ಅಂತಿದ್ದಾರೆ, ನಮ್ಮ ಬಂಡೀಪುರ ಎಸ್ ಎಫ್.
ಮತ್ತೊಂದು ಆಕರ್ಷಕ ಡಾಟ್ ಡೆಲಿವರಿ ಬಾಲ್.
ಸೊ ಅವರಿಂದ ನನಗೆ ಈ ಕಾಡು ಇನ್ಸ್ಪಿರೇಷನ್ ಸ್ವಲ್ಪ ಜಾಸ್ತಿ ಬರ್ತಾ ಇದೆ sir.
ತೀರ್ಪುಗಾರರು ಮೊದಲನೇ ball no ball ಇಲ್ಲ ಅಲ್ಲ, ಓಕೆ ಓಕೆ.
All the best. And Kodagu ಧ್ವನಿಗೆ ನನ್ನ ಧ್ವನಿ ನೀಡಿದ್ದೀನಿ, ತುಂಬ ಸಂತೋಷ.
Kodagu ಧ್ವನಿ
ಹಾಗೆ ಕೊಡಗು ಧ್ವನಿ ಯಾವತ್ತಿದ್ರು ಬಡವರ ಪರ ಹಾಗೂ ಕೊಡಗಿನ ವಿರುದ್ಧವಾಗಿ, ಅನ್ಯಾಯ ವಿರುದ್ಧವಾಗಿ ಧ್ವನಿ ಎತ್ತೋದಕ್ಕೆ ಇನ್ನೊಂದು ಹೆಸರೇ ಕೊಡಗು ಧ್ವನಿ. ಧನ್ಯವಾದ, thank you.
ಯುವಕರು ಈ ರೀತಿ ಒಂದು ಮ್ಯಾಚನ್ನು ಮಾಡಿ ಎಲ್ಲ ಸಮುದಾಯನ ಒಂದು ಕಡೆ ಸೇರ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ತಾವು ಹಿರಿಯರಾಗಿ ಏನು ಹೇಳ್ತೀರಿ?
ಸರ್, ನಾವು ಇದನ್ನೆಲ್ಲ ಆಲೋಚನೆ ಮಾಡಿದಂಥ ನಾವು ಸಮುದಾಯದ ಮುಖಂಡರಾದಂಥ ನಾವುಗಳು ಎರಡು ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತರ ಸಾಲಿನಲ್ಲಿ ಪ್ರತಿಯೊಂದು ಆದಿವಾಸಿ ಕುಟುಂಬಕ್ಕೊಂದು ಮನೆತನದ ಹೆಸರುಗಳಿದ್ದಾವೆ. ಆ ಹೆಸರುಗಳನ್ನು ಜೀವಂತವಾಗಿ ಇಡಬೇಕು ಮತ್ತು ಸಮಾಜದ ಎಲ್ಲ ಸಮುದಾಯದವ್ರಿಗೂ ಈ ಆದಿವಾಸಿ ಕುಟುಂಬದ ಮನೆತನದ ಹೆಸರುಗಳು ಬಿತ್ತರವಾಗಬೇಕಂತೇಳಿ ಎರಡು ಸಾವಿರದ ಹದಿನೆಂಟರಲ್ಲಿ ನಾವು ಐಗೊಲ್ಲಿ ಮನೆತನದ ಒಂದು ಕ್ರಿಕೆಟ್ ಕಪ್ಪನ್ನು ಆಯೋಜನೆ ಮಾಡಿದ್ವಿ. ಅದರಂತೆಯೇ ಪ್ರತಿ ಇವತ್ತು ಇಂದಿಗೆ ಸತತ ಆರು ವರ್ಷಗಳ ಕಾಲ ಕೂಡ ಈ ಒಂದು ಟೂರ್ನಮೆಂಟ್ನ ಆಯೋಜನೆ ಮಾಡ್ತಾ ಬರ್ತಾಯಿದ್ದೀವಿ. ಇದು ನಮಗೆ ಒಂದು ಆದಿವಾಸಿಗಳ ಹಬ್ಬ, ಜೊತೆಗೆ ಇಲ್ಲಿಗೆ ಬರತಕ್ಕಂಥ ಎಷ್ಟೋ ಕ್ರೀಡಾಪಟುಗಳು, ಕ್ರೀಡಾ ಪ್ರೇಮಿಗಳು, ಇದರಿಂದ ಅನೇಕರು ಇಲ್ಲಿ ಬಂದು ಈ ಕ್ರಿಕೆಟ್ ವೀಕ್ಷಣೆಗೆ ಬಂದಂಥವರು ಇಲ್ಲಿ ಒಂದು ದಾಂಪತ್ಯ ಜೀವನ ಕಾಲಿಟ್ಟಿದ ಉದಾಹರಣೆಗಳು ಬೇಕಾದಷ್ಟಿದೆ. ಏನಾಗಿದೆ ಅಂತಂದರೆ, ನಾವು ಈ ಆದಿವಾಸಿಗಳ ಹಬ್ಬ ಅಂತಲೇ ಈ ಕ್ರಿಕೆಟನ್ನು ನಾವು ಆಚರಣೆ ಮಾಡ್ತಾ ಬರ್ತಾಯಿದ್ದೀವಿ. ಇದು ವರ್ಷದಿಂದ ವರ್ಷಕ್ಕೆ ಭಾಳ ಒಂದು ಹೆಸರನ್ನು ಪಡೆ ಪಡೆಯುತ್ತಾ ಮುನ್ನುಗ್ಗುತ್ತಿದೆ. ಇದರ ಇದಕ್ಕೆ ನಮಗೆ ತಮ್ಗೆ ಗೊತ್ತಿರುವ ಹಾಗೆ ಆದಿವಾಸಿಗಳಲ್ಲಿ ಅಪಾರವಾದ ಕ್ರೀಡಾ ಪ್ರತಿಭೆಗಳಿದ್ದಾವೆ. ಅವುಗಳೆಲ್ಲ ಸರಿಯಾದ ಪ್ರೋತ್ಸಾಹ ಸಹಕಾರ ಇಲ್ಲದೆ ಎಲೆ ಮರೆಯ ಕಾಯಂತಿರತಕ್ಕಂಥದ್ದು ತಮಗೆ ಗೊತ್ತಿದೆ. ಹಾಗಾಗಿ ನಾವೇನು ಇವತ್ತು ವರ್ಷ ಪೂರ್ತಿ ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ಈ ಪಕ್ಕದ ಕಾಫಿ ಮಾಲೀಕರ ತೋಟಗಳಲ್ಲಿ ದುಡಿದು ದಣಿದು ಇರೋದ್ರಿಂದ ನಮ್ಮ ಒಂದು ಮಕ್ಕಳಿಗೆ ಒಂದು ಆ ಮನೋಲ್ಲಾಸ ನೀಡಬೇಕು, ಅವರಲ್ಲಿರತಕ್ಕಂಥ ಕ್ರೀಡಾ ಪ್ರತಿಭೆಯನ್ನು ನಾವು ಹೊರತೆಗಿಬೇಕಂತೇಳಿ ಪ್ರತಿ ವರ್ಷ ನಾವು ಕೂಲಿ ಮಾಡಿದ ಹಣದಲ್ಲಿ ಕೂಡಿಟ್ಟು ಒಂದು ಈ ಥರ ಒಂದು ಟೂರ್ನಮೆಂಟನ್ನು ನಡೆಸ್ತಾ ಬರ್ತಾ ಇದ್ದೀವಿ. ಇದಕ್ಕೆ ನಮ್ಮ ತಾಲೂಕಿನ ಶಾಸಕರು, ಸಂಬಂಧಪಟ್ಟಂಥ ಜಿಲ್ಲಾಡಳಿತ ನಮಗೆ ಒಂದು ಪ್ರೋತ್ಸಾಹ ನೀಡ್ತಾ ಬಂದಿದೆ. ಅದಲ್ಲಿ ನಾವು ಕೂಡ ಇತರ ಸಮುದಾಯದವರ ಜೊತೆಯಲ್ಲಿ ಒಂದು ಮಾದರಿ ಜೀವನ ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ತಾವೊಬ್ಬರು ತಾಲೂಕ್ ಪಂಚಾಯತ್ ಸದಸ್ಯರಾಗಿ, ಸಮುದಾಯದ ಮುಖಂಡರಾಗಿ ಸರ್, ಇಂಥದ್ದೆಲ್ಲ ಯೂತ್ಸ್ ಎಲ್ಲ ಸೇರಿ ಮಾಡ್ತಿದ್ದಾಗ ನಿಮ್ಮ ಪ್ರೋತ್ಸಾಹ ಹೆಂಗಿರ್ತದೆ ಅಂತೇಳಿ?
ಸರ್ ನಮಸ್ಕಾರ, ನನ್ನ ಹೆಸರು ಜೆ ಟಿ ರಾಜಪ್ಪ ಅಂದ್ಬಿಟ್ಟು ಇಲ್ಲಿಯ ಮಾಜಿ ತಾಲೂಕು ಪಂಚಾಯತ್ ಮೆಂಬರ್ ಆಗಿದೆ. ಈಗ ಹುಣಸೂರು ತಾಲೂಕಲ್ಲಿ ಸೆಟ್ಲಾಗಿದ್ದೀನಿ. ನಾನೀಗ ನಮ್ಮ ಜೇನುಕುರ ಸಮುದಾಯದ ರಾಜ್ಯ ಸಂಘದ ಅಧ್ಯಕ್ಷರಾಗಿದ್ದೀನಿ. ನಮ್ಮಲ್ಲಿ ಇದು ಆರನೇ ವರ್ಷ ಕ್ರಿಕೆಟ್ ನಡೀತಾ ಇದೆ. ಭಾರಿ ಸಂತೋಷ. ಯಾಕಂದ್ರೆ ನಮ್ಮ ಸಮುದಾಯ ಒಂದು ಒಟ್ಟುಗೂಡಿ ನಮ್ಮ ಯುವಕರು ಯುವತಿಯರು ಸೇರಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡೋದ್ರಲ್ಲಿ ನಮಗೆ ಹೆಮ್ಮೆ ಆಗುತ್ತೆ. ಇದು ಇನ್ನೂ ಹೆಚ್ಚಿನ ರೀತಿ ಬೆಳಿಬೇಕು. ಎಲ್ಲ ನಮ್ಮಲ್ಲಿ ಏನು ನಮ್ಮಲ್ಲಿ ಎಲ್ಲ ಮನೆತನ ಇದೆ, ಅದರಲ್ಲಿ ನಮ್ಮಲ್ಲಿ ಕೂಡ ಜೇನು ಕುರುಬರಲ್ಲಿ ಎಲ್ಲ ಮನೆತನಗಳಿದೆ. ಆ ಮನೆತನಗಳಲ್ಲಿ ನೋಡಿ ಈ ವರ್ಷ ಕಳೆದ ವರ್ಷ ಕಕ್ಕೆರೆ ಮನೆ ಆಯಿತು, ಇವತ್ತು ಈ ವರ್ಷ ಒಂದು ಮನೆತನ ಆಗಿದೆ, ಮುಂದಿನ ವರ್ಷದಲ್ಲಿ ಒಂದು ಮನೆತನ ಆಗಿದೆ, ಪ್ರತಿ ವರ್ಷ ಆಗುತ್ತೆ ಇರುತ್ತೆ. ಅದರಿಂದ ಇದು ಹೆಚ್ಚಿನ ರೀತಿ ಬೆಳಿಬೇಕು, ಇಡೀ ರಾಜ್ಯಕ್ಕೆ ಸ್ಪ ಪ್ರಚಾರ ಆಗೋ ರೀತಿ ಆಗಬೇಕು. ಅದರಿಂದ ಒಳ್ಳೆಯ ಯುವಕರು ಯುವತಿಯರು ಸೇರಿಕೊಂಡು ಕಾರ್ಯಕ್ರಮ ಮಾಡಿಸ್ತಾರೆ. ಇದು ಇಂಥ ಕಾರ್ಯಕ್ರಮಗಳು ಎಲ್ಲ ಕಡೆ ನಡೀಲಿ. ಜೊತೆಗೆ ಹೆಚ್ಚು ಜನಸಂಖ್ಯೆ ಸೇರಬೇಕು. ಜೊತೆಗೆ ಇದರ ಜೊತೆಗೆ ವಿದ್ಯಾಭ್ಯಾಸ ಕೂಡ ನಾವು ಆಲೋಚನೆ ಬೇಕಾದ್ರೆ ಮಕ್ಕಳು ಸ್ವ ಆಟ ಊಟ ಜೊತೆಗೆ ವಿದ್ಯಾಭ್ಯಾಸ ಎಲ್ಲ ಮುಂದುವರಿಬೇಕು. ಯಾಕಂದ್ರೆ ನಮ್ಮಲ್ಲಿ ನಮ್ಮ ಸಮಾಜ ವಿದ್ಯಾಭ್ಯಾಸ ಕಮ್ಮಿ ಇದೆ. ಈಗಿನ ಪೀಳಿಗೆಯಲ್ಲಿ ವಿದ್ಯಾಭ್ಯಾಸ ಇದ್ದರೆ ಮಾತ್ರ ನಮ್ಮ ಬದುಕಲಿಕ್ಕೆ ದಾರಿ ಆಗುತ್ತೆ. ಅದರಿಂದ ವಿದ್ಯಾಭ್ಯಾಸ ಒಂದು ಬೆಳೆಸ್ಕೊಂಡು ಜೊತೆಗೆ ನಮ್ಮೆಲ್ಲರ ಕಾರ್ಯಕ್ರಮ, ಸಂಸ್ಕೃತಿ, ಆಚಾರ ವಿಚಾರ ಉಳಿಯಬೇಕಂತ ನಮ್ಮ ಆಸೆ.
ಸರ್, ಸಮುದಾಯ ಬಾಂಧವರೆಲ್ಲ ಒಂದು ಕಡೆ ಒಟ್ಟಾಗ್ಲಿಕ್ಕೆ ಇದೊಂದು ಕ್ರೀಡಾಕೂಟ ಅನುಕೂಲ ಆಗುತ್ತೆ ಅಂತ ಅನಿಸ್ತದೆ ನಮಗೆ.
ಹೌದು, ಇದೊಂದು ಒಳ್ಳೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ನಮ್ಮವರು. ನನ್ನ ಹೆಸರು ಬಸವಣ್ಣ ಅಂದ್ಬಿಟ್ಟು, ಮೈಸೂರು ಜಿಲ್ಲೆಯ ಜಿಲ್ಲಾಧ್ಯಕ್ಷನಾಗಿ ನಾನು ಜೇನು ಕುರುಬ ಸಂಘದ ಕೆಲಸ ಮಾಡ್ತಾಯಿದ್ದೀನಿ. ಇದೊಂದು ತಿತಿಮತಿಲಿ ಈಗ ಐದಾರು ವರ್ಷದಿಂದ ಮಾಡ್ಕೊಬರ್ತಾ ಭಾಳ ಉತ್ತಮ ಇದು. ಏಕೆಂದರೆ ನಮ್ಮವರು ಜೇನು ಕುರುಬರಲ್ಲಿ ಇದೆಲ್ಲ ಗೊತ್ತಿರಲಿಲ್ಲ ಮೊದಲೆಲ್ಲ. ಆದರೆ ಇತ್ತೀಚೆಗೆ ಬಂದಾಗ ಭಾಳ ಆಟೋಟದ್ರ ಬಗ್ಗೆ ಅವರಿಗೆ ಭಾಳ ಇಷ್ಟ ಇದೆ ಅವರಿಗೆ, ಆಮೇಲೆ ಭಾಳ ಅಭಿಮಾನ ಇದೆ. ಅದರಿಂದ ಅವರೀಗ ಇತ್ತೀಚೆಗೆ ನಮ್ಮವರು ಒಗ್ಗಟ್ಟಾಗೋದು ಕಡಿಮೆ ಇತ್ತು, ಈಗೆಲ್ಲ ಒಗ್ಗಟ್ಟಾಗಿ ಬಂದು ಎಲ್ಲರೂ ನಾವು ಕೂಡ ಎಲ್ಲದರಲ್ಲೂ ಭಾಗವಹಿಸಬೇಕು ಅನ್ನಂಗೆ ಈಗ ಕಾಡು ಬಿಟ್ಟು ನಾಡಿಗೆ ಯಾವ ರೀತಿ ಬಂದಿದ್ದಾರೆ ಅದೇ ರೀತಿ ಎಲ್ಲ ಬಂದು ಎಲ್ಲ ಭಾಗವಹಿಸ್ತಾ ಇರೋದು ಭಾಳ ಒಳ್ಳೆಯದು, ಭಾಳ ಸಂತೋಷದ ವಿಚಾರ. ಅದೇ ರೀತಿ ಇನ್ನು ಮುಂದೆನೂ ಕೂಡ ಆಟ ಓಟದ ಬಗ್ಗೆ ಅವರು ಇದ್ರ ಬಗ್ಗೆ ಕಾಳಜಿ ವಹಿಸಿ ಮುಂದೆ ಇನ್ನೂ ಅವರು ಇದನ್ನು ಇನ್ನೂ ಅತಿ ಹೆಚ್ಚಿನ ಇದರಲ್ಲಿ ಬೆಳೆಸ್ಕೋಬೇಕು. ತಮ್ಮ ಮಕ್ಕಳು ಕೂಡ ಇಂಥದನ್ನೆಲ್ಲ ಬೆಳೆಸ್ಕೊಳ್ಳೋಕ್ಕೆ ಮಾಡ್ಕೊ ಇಟ್ಕೋಬೇಕು. ಇಟ್ಕೊಂಡದೆಲ್ಲನೂ ಕೂಡ ಅವರು ಕೂಡ ಕಲ್ಸ್ಕೊಳ್ಬೇಕು ಅನ್ನೋದೇ ನನ್ನದು ಒಂದು ಆಸೆ. ಅದೇ ರೀತಿ ಅವರು ತಮ್ಮ ಮಕ್ಕಳಿಗೆ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಕೂಡ ತಲೆ ಕೊಡಬೇಕಾಯ್ತದೆ. ಯಾಕೆಂದರೆ ಆಟ ಓಟದ್ರ ಬಗ್ಗೆ ವಿದ್ಯಾಭ್ಯಾಸನ ಭಾಳ ಭಾಳ ಉತ್ತಮ. ಅದರಿಂದ ಇದಕ್ಕೆ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಹರಿಸಿ, ಆಮೇಲೆ ಇದೇ ರೀತಿ ಕ್ರೀಡಾ ಕಡೆಗೂ ಹೆಚ್ಚಿನ ಗಮನ ಹರಿಸ್ಬೇಕಂತ ಈ ಈ ಸಂದರ್ಭದಲ್ಲಿ ಮಾತಾಡ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ತುಂಬಾ ಸಂತೋಷ ಆಗ್ತದೆ ಇವತ್ತು. ನಿಜವಾಗ್ಲೂ ನಾವು ಬರ್ದಿದ್ರೆ ನಿಮ್ನೆಲ್ಲ ತುಂಬಾ ಮಿಸ್ ಮಾಡ್ಕೋತಾ ಇದ್ವಿ. ನಾನು ರುದ್ರ ಬರ್ಬೇಕಾದ್ರೆ ಅದನ್ನೇ ಮಾತಾಡ್ಕೊಂಡ್ ಬರ್ತಾ ಇದ್ವಿ. ಯಾಕಂತ ಹೇಳಿದ್ರೆ ಸಿಟಿಲಿ ಕೊಡುವಂತ ಪ್ರೀತಿನೇ ಬೇರೆ, ಅದು ಆರ್ಟಿಫಿಷಿಯಲ್ ಪ್ರೀತಿ. ಬಟ್ ನಿಜವಾದ ಪ್ರೀತಿ ಎಲ್ಲಿದೆ ಅಂದ್ರೆ ಜೇನು ಕುರುಬರ ಹೃದಯದಲ್ಲಿ ಐತೆ. ನಾನು ಒಂದು ಡೈಲಾಗ್ ಹೇಳ್ತೀನಿ, ಕುರಿ ಹಾಲಿನಲ್ಲಿ ನೊರೆ ಜಾಸ್ತಿ, ಜೇನು ಕುರುಬರ ಹೃದಯದಲ್ಲಿ ಪ್ರೀತಿ ಜಾಸ್ತಿ. ಎಲ್ರೂ ಒಳ್ಳೇದಾಗ್ಲಿ. ಅಂಡ್ ಯಾರು ಸೋತು ಹೋದ್ರೆ ದಯವಿಟ್ಟು ಯಾರು ಬೇಜಾರ್ ಮಾಡ್ಕೊಂಬೇಡಿ. ಸೋಲಿ ಗೆಲುವು ಮೆಟ್ಲು ಅಂತ ಇನ್ನೂ ಹೊಸ ಪ್ರಯತ್ನ ಮಾಡಿ. ಹಾಗೆ ರುದ್ರ ಮಾಸ್ಟರ್ ಕೂಡ ಮಾತಾಡ್ತಾರೆ.
ನಾವು ಕ್ರಿಕೆಟ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ನನಗೂ. ಯಾಕಂದ್ರೆ ನಾವು ನಿನ್ನೆ ನಾಲ್ಕು ದಿವಸದಿಂದ ಮ್ಯಾಚ್ ಆಡಿ ಸೆಕೆಂಡ್ ಸೆಕೆಂಡ್ ಪ್ಲೇಸ್ ಗೆದ್ವಿ ನಾವು ನಿನ್ನೆ. And Pavan master first place ಗೆದ್ರು. ಕೆ ಸಿ ಸಿ ಎಲ್ ಅಂತ, ಕರ್ನಾಟಕ ಕೊರಿಯೋಗ್ರಾಫರ್ಸ್ ಕ್ರಿಕೆಟ್ ಲೀಗ್ ಅಂತ ಆ ಮ್ಯಾಚ್ ನಡೀತಿತ್ತು. ಆ ಮ್ಯಾಚ್ ಮುಗಿಸ್ಕೊಂಡು ನಿನ್ನೆ ಮುಗಿಸ್ಕೊಂಡು ಬೆಳಗ್ಗೆ ಹೊರಟಿದ್ದು. ಅಂಡ್ ಸರ್ ಹೇಳಿದಾಗ ನನಗೆ ನನಗೂ ತುಂಬಾ ಕಡೆ ಕರೀತಿರ್ತಾರೆ, ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಇವೆಂಟ್ ಕರೀತಾರೆ, ದೊಡ್ಡ ದೊಡ್ಡ ಫಂಕ್ಷನ್ ಗಳಿಗೆ ಕರೀತಿರ್ತಾರೆ. ನಾನು ಆಲ್ಮೋಸ್ಟ್ ನಾನು ಯಾವ ಫಂಕ್ಷನ್ಗೆ ಹೋಗಲ್ಲ, ಯಾವ ಕಾಲೇಜ್ ಇವೆಂಟ್ಗೆ ಹೋಗಲ್ಲ, ಎಲ್ಲೂ ಹೋಗಲ್ಲ. ನಾನು ಕ್ಲಾಸ್ ಆಯ್ತು, ಮನೆ ಆಯ್ತು, ಕೆಲಸ ಆಯ್ತು ಅಂತ ಇರ್ತೀನಿ. ನನಗೆ ನೇಚರ್ ಅಂದ್ರೆ ಸಖತ್ ಇಷ್ಟ, ಹೊರಗಡೆ ಟ್ರಾವೆಲ್ ಮಾಡೋದು ತುಂಬಾ ಇಷ್ಟ. ನಾವು ಲಾಸ್ಟ್ ಟೈಮ್ ದುಬಾರೆ ಬಂದಾಗ ನಾವು
ಅಲ್ಲ ಸರ್, ನಾನು ವಾಯ್ಸ್ ಅಷ್ಟೇ ಸರ್, ಆಮೇಲೆ ಲಾಸ್ಟ್ ಟೈಮ್ ನಾವು ದುಬಾರೆಗೆ ಬಂದಾಗ ಸಿಕ್ಕಾಪಟ್ಟೆ ಪ್ರೀತಿ. ಇಲ್ಲಿಗೆ ಇಲ್ಲಿ ಸಿಗೋ ಪ್ರೀತಿ ಎಲ್ಲೂ ಸಿಗಲ್ಲ. ಬೆಂಗಳೂರಲ್ಲಿ ನಾವು ಎಲ್ಲಾದ್ರೂ ತಗೊಬೋದು, ಏನಾದ್ರೂ ಮಾಡ್ಬೋದು, ಆದ್ರೆ ಇಲ್ಲಿ ಸಿಗೋ ಪ್ರೀತಿ. Thank you so much ನನ್ನ ಇನ್ವೈಟ್ ಮಾಡಿದ್ದಕ್ಕೆ. ನನ್ಗೆ ನಾನು ಎಷ್ಟು ದೂರ ಆದ್ರೂ ಇರ್ಲಿ ಬರ್ತೀನಿ ಅಂತ ಹೇಳಿದೆ. ನಾನು ಬೆಂಗಳೂರಲ್ಲೆಲ್ಲ ಅರ್ಧ ಕಿಲೋಮೀಟರ್ ಒಂದ್ ಕಿಲೋಮೀಟರ್ ಇದ್ರೆಲ್ಲ ಹೋಗಲ್ಲ. ಇಷ್ಟು ದೂರ ಬಂದಿದ್ರೆ ನನ್ಗೆ ಇಷ್ಟೊಂದು ಪ್ರೀತಿ ಸಿಕ್ಕಿದೆ. Thank you so much.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.